ಲಕ್ಷ್ಮಿ Serial ಅತ್ತೆ ಹತ್ತಿರ ಸತ್ಯ ಹೇಳಲು ಒದ್ದಾಡುತ್ತಿದ್ದಾಳೆ ಭಾಗ್ಯ. ಮುಂದೇನು ಮಾಡ್ತಾಳೆ ಭಾಗ್ಯ ಹಾಗೂ ಕುಸುಮ? ಯಾವತ್ತಿದ್ದರೂ ಒಂದೇ, ಅವರು ಯಾವಾಗಲೂ ಬೇರೆ ಆಗೋದಿಲ್ಲ ಅನ್ನೋದಕ್ಕೆ ಈ ಒಂದು ಸನ್ನಿವೇಶವೇ ಸಾಕ್ಷಿ. ತಾಂಡವ್ ಬೇಕು ಅಂತಲೇ ಭಾಗ್ಯಳನ್ನು ಆಡಿಸಿಕೊಳ್ಳುತ್ತಾ ಇರುತ್ತಾನೆ. ಏನು ನಿಮ್ಮದು ಎರಡು ಲಕ್ಷ ಸಾಲ ಇದೆಯಂತೆ, ಅದನ್ನು ಹೇಗೆ ತೀರಿಸ್ತೀರಾ ಅಂತ ಕೇಳುತ್ತಾ ಇರುತ್ತಾನೆ. ಇದು ಕುಸುಮಗೆ ಅಷ್ಟು ಇಷ್ಟು ಇಷ್ಟ ಆಗೋದಿಲ್ಲ. ಅವಳು ಮಾತನಾಡೋದನ್ನು ನಿಲ್ಲಿಸೋದಿಲ್ಲ. ಹಾಗೆಯೇ ಆಗ ಕುಸುಮ ಒಂದು ಮಾತನಾಡ್ತಾಳೆ, ಪಕ್ಕದ ಮನೆಯವರ ಸಾಲ ಮಾಡಿರೋದು ನಾವೇ, ನಾವು ತೀರಿಸ್ತೀವಿ, ನಮಗೆ ಅದರ ಬಗ್ಗೆ ಚಿಂತೆ ಬೇಡ. ನನ್ನನ್ನು ಕೇಳದೇ ಇರುವ ಸಾಲ ತಗೊಂಡಿದ್ದಾರೆ, ಇದಕ್ಕಾಗಿ ನಾನು ಇವರನ್ನು ಬಿಟ್ಟು ಬೈದು ಬಂದು ಬಿಡುತ್ತೇನೆ ಅಂತ ನೀನು ತಗೊಳ್ಳಬೇಡ ಎಂದು ಪಕ್ಕದ ಮನೆಯವರ ಹತ್ತಿರ ನಾ ಸಾಸಿವೆಯನ್ನು ತೆಗೆದುಕೊಳ್ಳುವುದಿಲ್ಲ ನಾನು, ಅಂತ್ಯದರಲ್ಲಿ ಇಷ್ಟೊಂದು ಹಣವನ್ನು ಪಕ್ಕದ ಮನೆಯವರ ಹತ್ತಿರ ಕೇಳುತ್ತೀನಿ ಅಂತ ಅಂದ್ಕೋಬೇಡ, ನಾನು ನಿನ್ನ ಹತ್ರ ಮಾತ್ರ ಇದಕ್ಕೆ ಹಣ ಕೇಳೋದಿಲ್ಲ, ಹೇಗಾದರೂ ಮಾಡ ಹಣ ಹೊಂದಿಸುತ್ತೇವೆ ಎಂದು ಹೇಳುತ್ತಾಳೆ. ಆಗ ಭಾಗ್ಯಳಿಗೆ ಮನಸ್ಸಿನಲ್ಲಿ ಸಮಾಧಾನ ಆಗುತ್ತದೆ. ಅತ್ತೆ ಯಾವಾಗಲೂ ನನ್ನ ಪರ ಇರುತ್ತಾರೆ ಎಂಬ ಬಲವಾದ ನಂಬಿಕೆ ಇನ್ನಷ್ಟು ಬಲವಾಗುತ್ತದೆ. ನಂತರ ಇನ್ನೊಂದಿಷ್ಟು ಸಮಯದಲ್ಲಿ ಕುಸುಮ ಅವಳ ಜೊತೆಯಾಗಿ ನಿಂತದ್ದು ನೆನಪಿಗೆ ಬರುತ್ತದೆ. ಅಷ್ಟು ಹೇಳಿ ಭಾಗ್ಯ, ನೀನು ಇಲ್ಲೇ ನಿಂತು ಕೆಲಸವಿಲ್ಲದವರ ಮಾತನ್ನು ಕೇಳಿಸಿಕೊಳ್ಳುವುದು ಬೇಡ, ಬಾ ನನ್ನ ಜೊತೆ ಎಂದು ಅವಳನ್ನು ಕರೆದುಕೊಂಡು ಒಳ ನಡೆಯುತ್ತಾಳೆ. ಆಗ ಅವಳು ಅತ್ತೆ ಹಿಂದಿನಿಂದ ಹೋಗುತ್ತಾಳೆ. ಅವರು ಹೋದ ನಂತರ ತಾಂಡವ್ ಅಪ್ಪ ಟಾಂಗ್ ಮಾಡುತ್ತಿರುತ್ತಾರೆ. ನಿನಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ ಎಂದು ಹಾಡುತ್ತಾರೆ. ಅವರು ಈ ರೀತಿ ಮಾಡಿದ್ದನ್ನು ನೋಡಿ ಇವರಿಗೆ ಇರಿಟೇಟ್ ಆಗುತ್ತದೆ. ಭಾಗ್ಯ ಅತ್ತೆ ಜೊತೆ ಒಂದು ವಿಷಯವನ್ನು ಹಂಚಿಕೊಳ್ಳುತ್ತಾಳೆ. ಅವಕಾಶ ಹುಡುಕುತ್ತಾ ಇರುತ್ತಾಳೆ. ಅದನ್ನು ಯಾವಾಗ ಹೇಳಬೇಕು ಎಂದು ಅನುಮಾನ ಅವಳಲ್ಲಿ ಇರುತ್ತದೆ. ಆದರೆ ಅವಳು ಈಗ ಒಂದು ಮಾತು ಹೇಳಬೇಕು ಅಂದುಕೊಂಡಿದ್ದಾಳೆ. ತಾನು ಟೀ ಕಾಫಿ ಮಾಡುವ ಕೆಲಸಕ್ಕೆ ಸೇರಿಕೊಳ್ಳುತ್ತಾ ಇದ್ದೇನೆ ಎಂದು ಅತ್ತೆ ಹತ್ತಿರ ಹೇಗೆ ಹೇಳುವುದು ಅಂತ ಗೊತ್ತಾಗದೆ ಅವಳು ಕಂಗಾಲಾಗಿದ್ದಾಳೆ. ಹೇಳಲು ಮುಂದಾಗಿದ್ದಾಳೆ. ಭಾಗ್ಯ ಈಗಾಗಲೇ ತುಂಬ ತಲೆ ಕೆಡಿಸಿಕೊಂಡು ಇರುತ್ತಾಳೆ. ಯಾಕೆಂದರೆ ಶ್ರೇಷ್ಠ ಹತ್ತಿರ ತಗೊಂಡ ಹಣವನ್ನು ಹೇಗೆ ವಾಪಸ್ ಕೊಡಬೇಕು ಎಂದು ಅವಳಿಗೆ ಗೊತ್ತಾಗದೆ ತಲೆ ಕೆಡಿಸಿಕೊಂಡಿದ್ದಳು. ಅದರ ಮೇಲೆ ತಾಂಡವ್ ಅವಳನ್ನು ಕೆಣಕುತ್ತಾ ಇದ್ದಳು. ಏನು ಮೇಡಮ್, ಎರಡು ಲಕ್ಷ ಸಾಲ ಇದ್ದಂಗೆ ಇದು ಹೇಗೆ ತೀರಿಸ್ತೀರಾ ಅಂತ ಕೇಳುತ್ತಾಳೆ. ಆಗ ಭಾಗ್ಯ ಉತ್ತರ ಕೊಡುವ ಮೊದಲೇ ಭಾಗ್ಯ ಕಡೆಯಿಂದ ಬೇರೊಬ್ಬರು ಉತ್ತರ ನೀಡುತ್ತಾರೆ. ಅದು ಮತ್ಯಾರು ಅಲ್ಲ ಕುಸುಮ, ನಮ್ಮ ಮನೆ ಬೇ ಚಿಂತೆ ನಿಮಗೆ ಬೇಡ, ಪಕ್ಕದ ಮನೆಯವರು ನಾವು ಹೇಗಾದರೂ ಮಾಡಿ ಸಾಲ ತೀರಿಸುತ್ತೇವೆ, ಅದರ ಬಗ್ಗೆ ನೀವು ತಲೆಕೆಡಿಸುವುದು ಬೇಡ ಎಂದು ಹೇಳಿರುತ್ತಾಳೆ. ಭಾಗ್ಯಲಕ್ಷ್ಮಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದೆ. ಇ ಎಂ I ಕಟ್ಟಲು ಹೆಣಗಾಡುತ್ತಿರುವ ಭಾಗ್ಯಕ್ಕೆ ಮತ್ತೊಂದು ಹೊರೆ. ಸಾಲದ ಹಣ ವಾಪಸ್ ಕೇಳಿದ ಶ್ರೇಷ್ಠ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಪೂಜಾ ಜೊತೆ ಮಾತನಾಡಿದ ನಂತರ ಕೋಪಗೊಂಡು ಶ್ರೇಷ್ಠ ಇಷ್ಟು ದಿನಗಳಿಂದ ಮುಚ್ಚಿಟ್ಟಿದ್ದ ಸತ್ಯವನ್ನು ನಿಮ್ಮ ಮನೆಯವರ ಮುಂದೆ ಹೇಳುವುದಾಗಿ ತಾಂಡವ್ ಮನೆಗೆ ಬರುತ್ತಾಳೆ. ಆದರೆ ಶ್ರೇಷ್ಠ ನಿಜ ಹೇಳಿದರೆ ಮುಂದೆ ಏನು ಸಮಸ್ಯೆ ಆಗಿದ್ದು ಎಂದು ನೆನಪಿಸಿಕೊಂಡು ಪೂಜಾ ಹಾಗೂ ತಾಂಡವ್ ಭಯಗೊಂಡಿರುತ್ತಾರೆ. ನಾನು ಭಾಗ್ಯ ಜೊತೆ ಮಾತನಾಡಬೇಕು ಎಂದು ಆಕೆಗೆ ಕಾಯುವ ಶ್ರೇಷ್ಠ ಏನು ಮಾತನಾಡುತ್ತಾಳೆ ಎಂದು ಪೂಜಾ ತಾಂಡವ್ ಕಳವಳ ವ್ಯಕ್ತಪಡಿಸಿರುತ್ತಾರೆ. ನಿನಗಾಗಿ ನಾನು ಕಾಯುತ್ತಿದ್ದೇನೆ, ಇಷ್ಟು ದಿನಗಳ ಕಾಲ ನಾನು ಸುಮ್ಮನಿದ್ದೆ, ಆದರೆ ಇನ್ಮುಂದೆ ಸುಮ್ಮನಿರುವುದಿಲ್ಲ. ನಿನ್ನ ಪರಿಸ್ಥಿತಿ ಹೇಗೋ ಏನೋ ನನಗೆ ಗೊತ್ತಿಲ್ಲ, ಆದರೆ ನಾನು ಈಗ ನಿನಗೆ ಏನು ಕೇಳುತ್ತೇನೆ ಅದನ್ನು ನೀನು ನನಗೆ ಕೊಡಬೇಕು, ಕೊಟ್ಟೆ ಕೊಡುತ್ತೀ ಎನ್ನುತ್ತಾಳೆ. ಶ್ರೇಷ್ಠ ಖಂಡಿತ ತಾಂಡವನನ್ನು ನನಗೆ ಕೊಡುವಂತೆ ಕೇಳುತ್ತಾಳೆ ಎಂದುಕೊಂಡು ಪೂಜಾಗೆ ಶ್ರೇಷ್ಠ ಮಾತುಗಳನ್ನು ಕೇಳಿ ಶಾಕ್ ಆಗುತ್ತದೆ. ಲಕ್ಷ್ಮಿ ಮದುವೆ ಸಮಯದಲ್ಲಿ ನನ್ನಿಂದ ಪಡೆದ ಎರಡು ಲಕ್ಷ ರು ನನಗೆ ಬೇಗ ಬೇಕು ಎಂದು ಕೇಳುತ್ತಾಳೆ. ಎರಡು ಲಕ್ಷ ಸಾಲ ವಾಪಸ್ ಕೇಳಿದ ಶ್ರೇಷ್ಠ, ಜನರು ದುಡ್ಡು ಪಡೆದು ಸುಮ್ಮನಾಗಿ ಬಿಡುತ್ತಾರೆ, ಆದರೆ ನನಗೆ ಆ ಹಣ ಬೇಕು, ನನ್ನ ಮದುವೆಗೆ ಆ ದುಡ್ಡಿನ ಅವಶ್ಯಕತೆ ಇದೆ, ಆದಷ್ಟು ಬೇಗ ನನಗೆ ಎರಡು ಲಕ್ಷ ವಾಪಸ್ ಕೊಡು ಭಾಗ್ಯ ಎಂದು ಶ್ರೇಷ್ಠ ಹೇಳುತ್ತಾಳೆ. ನನಗೆ ಸ್ವಲ್ಪ ಸಮಯ ಕೊಡಿ, ಖಂಡಿತ ನಿಮ್ಮ ದುಡ್ಡನ್ನು ವಾಪಸ್ ಕೊಡುತ್ತೇನೆ ಎಂದು ಭಾಗ್ಯ ಶ್ರೇಷ್ಠಗೆ ಮನವಿ ಮಾಡುತ್ತಾಳೆ. ಶ್ರೇಷ್ಠ ಮಾತುಗಳನ್ನು ಕೇಳಿದ ತಾಂಡವ್ಗೆ ಖುಷಿಯಾಗುತ್ತದೆ. ಸದ್ಯ ನನ್ನ ಬಗ್ಗೆ ಹೇಳಿರಲಿಲ್ಲ, ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡರೆ ನೂರು ವರ್ಷ ಆಯಸ್ಸು. ಭಾಗ್ಯ ಎಷ್ಟೇ ದುಡಿದರೂ ಎರಡು ಲಕ್ಷ ರು ಹೊಂದಿಸಲು ಸಾಧ್ಯವೇ ಇಲ್ಲ.
ಶ್ರೇಷ್ಠ ದುಡ್ಡು ಕೇಳಿ ಒಳ್ಳೆ ಕೆಲಸ ಮಾಡಿದಳು ಎಂದುಕೊಳ್ಳುತ್ತಾನೆ. ಇತ್ತ ಪೂಜೆ ಈ ವಿಚಾರವನ್ನು ಹೇಳಿ ಬೇಸರಗೊಳ್ಳುತ್ತಾಳೆ. ಲಕ್ಷ್ಮಿ ಮದುವೆ ಸಮಯದಲ್ಲಿ ನಾನು ದುಡ್ಡು ಕದ್ದಿದ್ದರಿಂದ ಇಷ್ಟೆಲ್ಲ ಸಮಸ್ಯೆ ಆಗುತ್ತಿರಲಿಲ್ಲ ಎಂದು ಮನಸ್ಸಲ್ಲಿ ನೊಂದುಕೊಳ್ಳುತ್ತಾಳೆ. ಭಾಗ್ಯಳನ್ನು ಹೀಯಾಳಿಸುವ ತಾಂಡವ್. ಭಾಗ್ಯ ಲಕ್ಷ್ಮಿ ಮದುವೆ ಸಮಯದಲ್ಲಿ ಶ್ರೇಷ್ಠ ಬಳಿ ದುಡ್ಡು ಪಡೆದಿರುವ ವಿಚಾರ ಕೇಳಿ ಕುಸುಮ ಕೋಪಗೊಳ್ಳುತ್ತಾಳೆ. ಆಗ ಅವಳ ಬಳಿ ಏಕೆ ಹೊಗಳಬೇಕಿತ್ತು, ನಮ್ಮ ಬಳಿ ಕೇಳಬೇಕಿತ್ತು ಎನ್ನುತ್ತಾಳೆ. ಕುಸುಮ ಭಾಗ್ಯ ಮಾತುಗಳನ್ನು ಕೇಳಿ ತಾಂಡವ್ ಖುಷಿಯಾಗಿರುತ್ತಾನೆ. ಈ ವಿಚಾರದ ಮೂಲಕವಾದರೂ ಅತ್ತೆ ಸೊಸೆ ನಡುವೆ ಮನಸ್ತಾಪ ಬರುತ್ತದೆ ಎಂದು ಖುಷಿಯಾಗಿರುತ್ತಾನೆ. ಮರುದಿನ ಧರ್ಮರಾಜ್ ಕುಸುಮಗೆ ಕಾಫಿ ಕೊಡಲು ಬಂದ ಭಾಗ್ಯಳನ್ನು ನೋಡಿ ತಾಂಡವ್ ಹೀಯಾಳಿಸುತ್ತಾನೆ. ಆ ಎರಡು ಲಕ್ಷ ಹಣ ಹೇಗೆ ತೀರಿಸ್ತೀಯ? ನಾನು ನಿನಗೆ ಇಪ್ಪತ್ತು ಲಕ್ಷ ರು ಕೊಡುತ್ತೇನೆ, ಆ ಡಿವೋರ್ಸ್ ಪೇಪರ್ಗೆ ಸಹಿ ಹಾಕು ಎನ್ನುತ್ತಾನೆ. ತಾಂಡವ್ ಅಂದುಕೊಂಡಂತೆ ಕುಸುಮ ನಿಜವಾಗಲೂ ಭಾಗ್ಯ ಮೇಲೆ ಕೋಪಗೊಳ್ಳುತ್ತಾಳೆ. ಸಾಲ ತೀರಿಸಲು ಭಾಗ್ಯ ಏನು ದಾರಿ ಹುಡುಕುತ್ತಾಳೆ ಅನ್ನೋದು ಮುಂದಿನ ಎಪಿಸೋಡ್ನಲ್ಲಿ ತಿಳಿಯೋಣ. ತಾಂಡವ್ ಮಾತಿಗೆ ತಿರುಗೇಟು ಅತ್ತೆ ಸೊಸೆ ಮಾಡಿದ್ದನ್ನು ನೋಡಿ ಭಾಗ್ಯ ಈಗಾಗಲೇ ತುಂಬ ತಲೆ ಕೆಡಿಸಿಕೊಂಡಿರುತ್ತಾಳೆ. ಯಾಕೆಂದರೆ ಶ್ರೇಷ್ಠ ಹತ್ತಿರ ತಗೊಂಡ ಹಣವನ್ನು ಹೇಗೆ ವಾಪಸ್ ಕೊಡಬೇಕು ಎಂದು ಅವಳಿಗೆ ಗೊತ್ತಾಗದೆ ಕೆಡ ತಲೆ ಕೆಡಿಸಿಕೊಳ್ಳುತ್ತಾರೆ. ಅದರ ಮೇಲೆ ತಾಂಡವ್ ಅವಳನ್ನು ಕೆಣಕುತ್ತಾ ಇದ್ದೇನೆ, ಇನ್ಮೇಲೆ ಎರಡು ಲಕ್ಷ ಸಾಲ ಇದೆಯಂತೆ, ಹೇಗೆ ತೀರಿಸ್ತೀರಾ ಅಂತ. ಆಗ ಬಾಧ್ಯ ಉತ್ತರ ಕೊಡುವ ಭಾಗ್ಯ ಕಡೆಯಿಂದ ಬೇರೊಬ್ಬರು ಉತ್ತರ ನೀಡುತ್ತಾರೆ. ಅದು ಮತ್ತಾರೂ ಅಲ್ಲ ಕುಸುಮ, ನಮ್ಮ ಮನೆ ಚಿಂತೆ ನಮಗೆ ಬೇಡ, ಪಕ್ಕದ ಮನೆಯವರು ನಾವು ಹೇಗಾದರೂ ಮಾಡಿ ಸಾಲ ತೀರಿಸುತ್ತೇವೆ, ಅವರ ಬಗ್ಗೆ ನೀವು ತಲೆ ಕೆಡಿಸಿಕೊಳ್ಳಬೇಡ ಎಂದು ಹೇಳುತ್ತಾನೆ. ಆಗ ಅಲ್ಲೇ ಪಕ್ಕದಲ್ಲಿ ಕುಳಿತುಕೊಂಡು ಪೇಪರ್ ಓದುತ್ತಿದ್ದ ಧರ್ಮ ತಕ್ಷಣ ನಿನಗಿದ್ದು ಬೇಕಿತ್ತ ಮಗನು ಅನ್ನೋ ಹಾಡನ್ನು ಹಾಡುತ್ತಾರೆ. ಆಗ ತಾಂಡವ್ಗೆ ಅನುಮಾನ ಆಗುತ್ತದೆ. ನಾನು ಯಾಕಾದರೂ ಇವರ ಹತ್ತಿರ ಹೀಗೆ ಮಾತನಾಡಿದ್ದು ಎಂದು ಅನಿಸುತ್ತದೆ. ಅತ್ತೆ ಸೊಸೆ ಇಬ್ಬರು ಸಹ ಬಾಗಿಲಲ್ಲಿ ನಿಂತುಕೊಂಡಿರುತ್ತಾರೆ. ತಾಂಡವ್ ತನ್ನ ಮನೆ ಭಾಗದ ಸೋಫಾ ಮೇಲೆ ಕುಳಿತುಕೊಂಡು ಇರುತ್ತಾನೆ. ಒಟ್ಟಿನಲ್ಲಿ ಭಾಗ್ಯಳನ್ನು ಅವನೊಬ್ಬನೇ ಹೀಯಾಳಿಸೋಕೆ ಬಿಡೋದು ಶ್ರೇಷ್ಠ ಒಂದು ನನ್ನ ಹಣ ವಾಪಸ್ ಕೊಡು ಭಾಗ್ಯ ಅಂತ ಕೇಳುತ್ತಾಳೆ. ಆಗ ಭಾಗ್ಯ ಕಂಗಾಲಾಗುತ್ತಾಳೆ. ಇವಳು ಏನು ಮಾತನಾಡುತ್ತಾ ಇದ್ದಾಳೆ ಅಂತ ಅಲ್ಲಿಗೆ ಯಾರಿಗೂ ಅರ್ಥ ಆಗೋದಿಲ್ಲ. ಭಾಗ್ಯ ಯಾವಾಗ ಹಣ ಅವಳಿಂದ ಹಣ ತೆಗೆದುಕೊಂಡಿದ್ದಳು ಎಂದು ಯಾರಿಗೂ ಗೊತ್ತೇ ಇರೋದಿಲ್ಲ. ಕುಸುಮ ಕೂಡ ದಂಗಾಗಿ ಹೀಗಾಗ್ತಾಳೆ. ಇವಳು ಯಾವಾಗ ಹಣ ತೆಗೆದುಕೊಂಡರು ಅನ್ನೋದು ಅರ್ಥ ಆಗೋದಿಲ್ಲ. ಅವಳು ತಗೊಂಡ ಹಣ ಅಷ್ಟಿಷ್ಟಲ್ಲ, ಬರೋಬ್ಬರಿ ಎರಡು ಲಕ್ಷ ರೂಪಾಯಿ ಆಗಿರುತ್ತದೆ. ಈ ಸುದ್ದಿಯನ್ನು ಕೇಳುತ್ತಾ ಇದ್ದಂತೆ ತಾಂಡವ್ ತುಂಬ ಖುಷಿಯಾಗ್ತಾನೆ. ಇವಳು ನನ್ನ ಮರ್ಯಾದೆ ತೆಗೆಯೋಕೆ ಬಂದಿದ್ದಾಳೆ ಅಂದುಕೊಂಡರು ಈಗ ಫುಲ್ ಖುಷಿಯಾಗಿದ್ದಾನೆ. ಅವನಿಗೆ ಹಾಲು ಕುಡಿದಷ್ಟು ಸಂತೋಷ ಆಗಿದೆ. ನಂತರ ಕುಸುಮ ಯಾವಾಗ ಯಾರು ಏನು ಮಾಡ್ತಾ ಮಾತಾಡ್ತಾ ಇದೀಯಾ, ಇಷ್ಟೊಂದು ಹಣ ತಗೊಂಡಿದ್ದಾಳ ಭಾಗ್ಯ ಅಂತ ಕೇಳ್ತಾಳೆ. ಆಗ ಶ್ರೇಷ್ಠ ಹೌದು ಆಂಟಿ, ಹಣ ತಗೊಳ್ಳುವಾಗ ಎಷ್ಟು ನೆನಪಿರುತ್ತೋ ಅಷ್ಟು ಜನಕ್ಕೆ ಹಣ ವಾಪಸ್ ಕೊಡಬೇಕು ಅನ್ನೋದು ಮಾತ್ರ ನೆನಪೇ ಇರೋದಿಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ನನ್ನ ಮದುವೆ ಬೇರೆ ಇದೆ, ನನಗೂ ಹಣದ ಅವಶ್ಯಕತೆ ಇದೆ, ಅದನ್ನು ಅವರು ಅರ್ಥ ಮಾಡಿಕೊಳ್ಳಬೇಕು. ನಾನು ನಿಮ್ಮಿಂದ ಹಣ ಕೇಳಿ ತಗೊಂಡು ಹೋಗಿರೋಕೆ ಬಂದಿಲ್ಲ, ನನ್ನ ಹಣವನ್ನು ನನಗೆ ವಾಪಸ್ ಕೊಡಿ ಎಂದು ಕೇಳ್ತಾ ಇದ್ದೀನಿ ಅಷ್ಟೇ ಎಂದು ಹೇಳುತ್ತಾಳೆ. ಆಗ ತಾಂಡವ್ ಯೋಚನೆ ಮಾಡುತ್ತಾನೆ. ಇವಳು ಕೂಲಿನಾಲಿ ಮಾಡಿದರೂ ಇಷ್ಟು ಹಣ ಖಂಡಿತ ಹುಟ್ಟಿಸೋಕೆ ಆಗೋದಿಲ್ಲ ಎಂದು ಮನಸ್ಸಿನಲ್ಲಿ ನೆನೆಸಿಕೊಂಡು ಇರುತ್ತಾನೆ. ಭಾಗ್ಯಲಕ್ಷ್ಮಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದ್ದು, ಈ ಧಾರಾವಾಹಿಯಲ್ಲಿ ತಾಂಡವ್ ಹೆಂಡತಿಯನ್ನು ಬಿಟ್ಟು ಬೇರೆ ಒಬ್ಬಳನ್ನು ಮದುವೆಯಾಗಲು ಪ್ರಯತ್ನ ಮಾಡುತ್ತಿರುತ್ತಾನೆ. ಆದರೆ ಅವನಿಗೆ ಈಗಾಗಲೇ ಎರಡು ಮಕ್ಕಳಿದ್ದಾರೆ. ಆದರೂ ಶ್ರೇಷ್ಠ ಅವನನ್ನೇ ಮದುವೆಯಾಗಬೇಕು ಎಂದು ಹಠಕ್ಕೆ ಬಿದ್ದಿದ್ದಾಳೆ. ಲಕ್ಷ್ಮಿ ಸೀರಿಯಲ್ ಅತ್ತೆ ಹತ್ತಿರ ಸತ್ಯ ಹೇಳಲು ಒದ್ದಾಡುತ್ತಿದ್ದಾಳೆ ಭಾಗ್ಯ. ಮುಂದೇನು ಮಾಡ್ತಾಳೆ? ಭಾಗ್ಯ ಹಾಗೂ ಕುಸುಮ ಯಾವತ್ತಿದ್ದರೂ ಒಂದೇ, ಅವರು ಯಾವಾಗಲೂ ಬೇರೆ ಆಗೋದಿಲ್ಲ ಅನ್ನೋದಕ್ಕೆ ಈ ಒಂದು ಸನ್ನಿವೇಶವೇ ಸಾಕ್ಷಿ. ತಾಂಡವ್ ಬೇಕು ಅಂತಲೇ ಭಾಗ್ಯಳನ್ನು ಆಡಿಸಿಕೊಳ್ಳುತ್ತಾ ಇರುತ್ತಾನೆ. ಏನು ನಿಮ್ಮದು ಎರಡು ಲಕ್ಷ ಸಾಲ ಇದೆಯಂತೆ, ಅದನ್ನು ಹೇಗೆ ತೀರಿಸ್ತೀರಾ ಅಂತ ಕೇಳುತ್ತಾ ಇರುತ್ತಾನೆ. ಇದು ಕುಸುಮಗೆ ಅಷ್ಟು ಇಷ್ಟು ಇಷ್ಟ ಆಗೋದಿಲ್ಲ. ಅವಳು ಮಾತನಾಡೋದನ್ನು ನಿಲ್ಲಿಸೋದಿಲ್ಲ.
ಹಾಗೆಯೇ ಆಗ ಕುಸುಮ ಒಂದು ಮಾತನಾಡ್ತಾಳೆ, ಪಕ್ಕದ ಮನೆಯವರ ಸಾಲ ಮಾಡಿರುವುದು ನಾವೇ, ನಾವು ತೀರಿಸ್ತೀವಿ, ನಮಗೆ ಅದರ ಬಗ್ಗೆ ಚಿಂತೆ ಬೇಡ. ನನ್ನನ್ನು ಕೇಳದೇ ಇರುವ ಸಾಲ ತಗೊಂಡಿದ್ದಾರೆ, ಇದಕ್ಕಾಗಿ ನಾನು ಇವರನ್ನು ಬಿಟ್ಟು ಬೈದು ಬಂದು ಬಿಡುತ್ತೇನೆ ಅಂತ ನೀನು ತಗೊಳ್ಳಬೇಡ ಎಂದು ಪಕ್ಕದ ಮನೆಯವರ ಹತ್ತಿರ ನಾ ಸಾಸಿವೆಯನ್ನು ತೆಗೆದುಕೊಳ್ಳುವುದಿಲ್ಲ ನಾನು, ಅಂತ್ಯದಲ್ಲಿ ಇಷ್ಟೊಂದು ಹಣವನ್ನು ಪಕ್ಕದ ಮನೆಯವರ ಹತ್ತಿರ ಕೇಳುತ್ತೀನಿ ಅಂತ ಅಂದ್ಕೋಬೇಡ, ನಾನು ನಿನ್ನ ಹತ್ರ ಮಾತ್ರ ಇದಕ್ಕೆ ಹಣ ಕೇಳೋದಿಲ್ಲ, ಹೇಗಾದರೂ ಮಾಡ ಹಣ ಹೊಂದಿಸುತ್ತೇವೆ ಎಂದು ಹೇಳುತ್ತಾಳೆ. ಆಗ ಭಾಗ್ಯಳಿಗೆ ಮನಸ್ಸಿನಲ್ಲಿ ಸಮಾಧಾನ ಆಗುತ್ತದೆ. ಅತ್ತೆ ಯಾವಾಗಲೂ ನನ್ನ ಪರ ಇರುತ್ತಾರೆ ಎಂಬ ಬಲವಾದ ನಂಬಿಕೆ ಇನ್ನಷ್ಟು ಬಲವಾಗುತ್ತದೆ. ನಂತರ ಇನ್ನೊಂದಿಷ್ಟು ಸಮಯದಲ್ಲಿ ಕುಸುಮ ಅವಳ ಜೊತೆಯಾಗಿ ನಿಂತದ್ದು ನೆನಪಿಗೆ ಬರುತ್ತದೆ. ಅಷ್ಟು ಹೇಳಿ ಭಾಗ್ಯ, ನೀನು ಇಲ್ಲೇ ನಿಂತು ಕೆಲಸವಿಲ್ಲದವರ ಮಾತನ್ನು ಕೇಳಿಸಿಕೊಳ್ಳುವುದು ಬೇಡ, ಬಾ ನನ್ನ ಜೊತೆ ಎಂದು ಅವಳನ್ನು ಕರೆದುಕೊಂಡು ಒಳ ನಡೆಯುತ್ತಾಳೆ. ಆಗ ಅವಳು ಅತ್ತೆ ಹಿಂದಿನಿಂದ ಹೋಗುತ್ತಾಳೆ. ಅವರು ಹೋದ ನಂತರ ತಾಂಡು ಅಪ್ಪ ಟಾಂಗ್ ಮಾಡುತ್ತಿರುತ್ತಾರೆ. ನಿನಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ ಎಂದು ಹಾಡುತ್ತಾರೆ. ಅವರು ಈ ರೀತಿ ಮಾಡಿದ್ದನ್ನು ನೋಡಿ ಇವರಿಗೆ ಇರಿಟೇಟ್ ಆಗುತ್ತದೆ. ಭಾಗ್ಯ ಅತ್ತೆ ಜೊತೆ ಒಂದು ವಿಷಯವನ್ನು ಹಂಚಿಕೊಳ್ಳುತ್ತಾಳೆ. ಅವಕಾಶ ಹುಡುಕುತ್ತಾ ಇರುತ್ತಾಳೆ. ಅದನ್ನು ಯಾವಾಗ ಹೇಳಬೇಕು ಎಂದು ಅನುಮಾನ ಅವಳಲ್ಲಿ ಇರುತ್ತದೆ. ಆದರೆ ಅವಳು ಈಗ ಒಂದು ಮಾತು ಹೇಳಬೇಕು ಅಂದುಕೊಂಡಿದ್ದಾಳೆ. ತಾನು ಟೀ ಕಾಫಿ ಮಾಡುವ ಕೆಲಸಕ್ಕೆ ಸೇರಿಕೊಳ್ಳುತ್ತಾ ಇದ್ದೇನೆ ಎಂದು ಅತ್ತೆ ಹತ್ತಿರ ಹೇಗೆ ಹೇಳುವುದು ಅಂತ ಗೊತ್ತಾಗದೆ ಅವಳು ಕಂಗಾಲಾಗಿದ್ದಾಳೆ. ಹೇಳಲು ಮುಂದಾಗಿದ್ದಾಳೆ. ಭಾಗ್ಯ ಈಗಾಗಲೇ ತುಂಬ ತಲೆ ಕೆಡಿಸಿಕೊಂಡು ಇರುತ್ತಾಳೆ. ಯಾಕೆಂದರೆ ಶ್ರೇಷ್ಠ ಹತ್ತಿರ ತಗೊಂಡ ಹಣವನ್ನು ಹೇಗೆ ವಾಪಸ್ ಕೊಡಬೇಕು ಎಂದು ಅವಳಿಗೆ ಗೊತ್ತಾಗದೆ ತಲೆ ಕೆಡಿಸಿಕೊಂಡಿದ್ದಳು. ಅದರ ಮೇಲೆ ತಾಂಡು ಅವಳನ್ನು ಕೆಣಕುತ್ತಾ ಇದ್ದಳು. ಏನು ಮೇಡಮ್, ಎರಡು ಲಕ್ಷ ಸಾಲ ಇದ್ದಂಗೆ ಇದು ಹೇಗೆ ತೀರಿಸ್ತೀರಾ ಅಂತ ಕೇಳುತ್ತಾಳೆ. ಆಗ ಭಾಗ್ಯ ಉತ್ತರ ಕೊಡುವ ಮೊದಲೇ ಭಾಗ್ಯ ಕಡೆಯಿಂದ ಬೇರೊಬ್ಬರು ಉತ್ತರ ನೀಡುತ್ತಾರೆ. ಅದು ಮತ್ಯಾರು ಅಲ್ಲ ಕುಸುಮ, ನಮ್ಮ ಮನೆ ಬೇ ಚಿಂತೆ ನಿಮಗೆ ಬೇಡ, ಪಕ್ಕದ ಮನೆಯವರು ನಾವು ಹೇಗಾದರೂ ಮಾಡಿ ಸಾಲ ತೀರಿಸುತ್ತೇವೆ, ಅದರ ಬಗ್ಗೆ ನೀವು ತಲೆಕೆಡಿಸುವುದು ಬೇಡ ಎಂದು ಹೇಳಿರುತ್ತಾಳೆ. ಭಾಗ್ಯಲಕ್ಷ್ಮಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದೆ. ಇಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.